K S O U ಮೈಸೂರಿನಲ್ಲಿ ದ್ವಿತೀಯ ವರ್ಷದ ಬಿ ಎ ಪದವಿಯನ್ನು ಪಡೆದಿರುವಂತಹ ಆತ್ಮೀಯ ವಿದ್ಯಾರ್ಥಿಗಳೇ, ಏಪ್ರಿಲ್ ಮೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಡೆದಿರುವಂತಹ ಪ್ರಶ್ನೆ ಪತ್ರಿಕೆ ಇದು. ಬಿ ಕೆ ಎನ್ ಟು ಅಂದರೆ ಲ್ಯಾಂಗ್ವೇಜ್ ಕೋಡ್ ಆಗಿರ್ತೈತೆ. ಇದು ಕನ್ನಡ ಭಾಷೆ ಪತ್ರಿಕೆ ಟೂ ಅಂತಂದರೆ ದ್ವಿತೀಯ ವರ್ಷದ ಎರಡನೇ ವರ್ಷದ ಸೆಕೆಂಡ್ ಇಯರ್ ಪದವಿ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ. ಇದು ಮೂರು ಅವರ್ ನಡೆಯುವಂಥದ್ದು. ಎಲ್ಲ ಪ್ರಧಾನ ಪ್ರಶ್ನೆಗಳಿಗೂ ಕಡ್ಡಾಯವಾಗಿರ್ತೈತೆ. ಗರಿಷ್ಠ ಎಂಬತ್ತು ಅಂಕ, ಇಪ್ಪತ್ತು ಅಂಕಕ್ಕೆ ಈಗಾಗಲೇ ನೀವು ಅಸೈನ್ಮೆಂಟ್ಸನ್ನು ನೀವು ಕೊಟ್ಟಿರ್ತೀರ. ಭಾಗ ಎ ವಿಭಾಗದಲ್ಲಿ ಪ್ರಾಚೀನ ಕನ್ನಡ ಕಾವ್ಯಗಳ ಬಗ್ಗೆ ಇಪ್ಪತ್ತು ಅಂಕಗಳಿಗೆ ಇರುವಂಥದ್ದು. ಫಸ್ಟ್ನೇದು ಒಂದರ ಭಾವವನ್ನು ಸಂದರ್ಭ ಸಹಿತ ವಿವರಿಸಿ ಅಂತ ಏನಿದೆ, ಈ ಒಂದು ಪದ್ಯದ ಸಂದರ್ಭ ಸಹಿತ ಭಾವವನ್ನು ಬರಿಬೇಕು. ಫಸ್ಟು ಕವಿ ಪರಿಚಯವನ್ನು ಬರಿಬೇಕು. ಆಮೇಲೆ ಯಾವ ಸಂದರ್ಭದಲ್ಲಿ ಇದನ್ನು ಹೇಳಿದರು ಅನ್ನೋದನ್ನು ಬರೆದ್ರೆ ನಿಮಗೆ ಐದು ಅಂಕ ಸಿಗುವಂಥದ್ದು. ಇದರಲ್ಲಿ ಯಾವುದಾದ್ರೂ ಒಂದನ್ನು ಬರಿಬೇಕು. ನೆಕ್ಸ್ಟ್ ಇದನ್ನಾದ್ರೂ ನಾವು ಬರಿಬೋದು. ಇದು ಅಷ್ಟೇ, ಫಸ್ಟು ಕವಿ ಕವಿಯ ಪರಿಚಯವನ್ನು ಮಾಡಿಕೊಟ್ಟು ನಂತರ ಇದರ ಭಾವಾರ್ಥವನ್ನು ಬರೆಯುವಂಥದ್ದು. ಇದಕ್ಕೂ ಕೂಡ ಐದು ಅಂಕ. ಎರಡರಲ್ಲಿ ಒಂದನ್ನು ನಾವು ಬರೆಯುವಂಥದ್ದು, ಅಂದರೆ ಒಂದು ಚಾಯ್ಸ್ ಇರುವಂಥದ್ದು. ಹತ್ತು ಪದಗಳಿಗೆ ಅರ್ಥ ಬರೆಯಿರಿ ಅಂತೇಳಿ ನೋಡ್ಬೋದು. ಇವಕ್ಕೆ ಇವುಗಳಿಗೆ ನಿಮ್ಮ ಪ್ರಾಚೀನ ಕನ್ನಡ ಕಾವ್ಯಕ್ಕೆ ಸಂಬಂಧಪಟ್ಟಂತೆ ಹತ್ತು ಬರೋದ್ರಿಂದ ಇವು ಐದು ಅಂಕಕ್ಕಿರುವಂಥದ್ದು, ಒಂದೊಂದಕ್ಕೆ ಅರ್ಧ ಅಂಕ ಇರುವಂಥದ್ದು. ಇದರಲ್ಲಿ ನೀವು ಎಷ್ಟಕ್ಕೆ ಬರಿಬೇಕು ಅಂದರೆ ಹತ್ತಕ್ಕೆ ಮಾತ್ರ ಬರಿಬೇಕು. ನೀವು ಸ್ವಲ್ಪ ನೀವು ಕನ್ನಡ ಕಾವ್ಯವನ್ನು ಎಕ್ಸಾಮ್ ಇನ್ನೊಂದು ಮೂರ್ನಾಲ್ಕು ತಿಂಗಳಿದೆ ಅಂತ ನೋಡ್ಕೊಂಡ್ರೂ ಕೂಡ ಬರಿಬೋದು. ಎರಡರ ಸಂದರ್ಭ ಸ್ವಾರಸ್ಯವನ್ನು ವಿವರಿಸಿ ಅಂತೇನಿದೆ, ಇದನ್ನು ಕೂಡ ನೀವು ಕವಿ ಪರಿಚಯ ಮತ್ತು ಅದರ ಕಾವ್ಯವನ್ನು ಬರೆದು ಅದ್ರ ಯಾವ ಸಂದರ್ಭದಲ್ಲಿ ಮಾತನ್ನು ಹೇಳಿದರೆ ಅಂತ ಬರೆದು ನಿಮಗೆ ಅಂಕಗಳು ಸಿಗುವಂಥದ್ದು. ಎರಡಕ್ಕೆ ಮಾತ್ರ ಬರಿಬೇಕು, ಇನ್ನೆರಡು ಆಪ್ಷನ್ ಇರುವಂಥದ್ದು. ನೆಕ್ಸ್ಟ್ ಬಂದರೆ ಒಂದರ ವಿಷಯವನ್ನು ಕುರಿತು ಟಿಪ್ಪಣಿ ಬರೆಯಿರಿ ಅಂತ ಕೇಳಿರುವಂಥದ್ದು. ಅಭಿಮನ್ಯುವಿನ ಪ್ರಸಂಗವನ್ನು ಹಾಗೂ ಧರ್ಮರಾಯರ ನಡುವೆ ನಡೆದಂಥ ಸಂವಾದವನ್ನು, ಅಂದರೆ ಮಾತಿನ ಸಂದರ್ಭಗಳನ್ನು ಬರೆಯಿರಿ ಅಂತ ಕೇಳಿರುವಂಥದ್ದು. ಹರಿಹರನ ಇತಿವೃತ್ತವನ್ನು ಬರೆಯಿರಿ ಅಂದರೆ ಕ ಹರಿಹರನ ಕವಿ ಪರಿಚಯವನ್ನು ಮಾಡಿಕೊಡುವಂಥದ್ದು ಮತ್ತು ಅವನು ಹುಟ್ಟಿ ಬೆಳೆದಂತಹ ವಾತಾವರಣವನ್ನು ಪರಿಚಯ ಮಾಡಿಕೊಡುವಂಥದ್ದು. ಇದರಲ್ಲಿ ಒಂದನ್ನು ಬರಿಬೇಕು, ಆಪ್ಷನ್ನು ಒಂದಿರ್ತೈತೆ, ಒಂದಕ್ಕೆ ಬರಿಬೋದು. ಈಗ ನೆಕ್ಸ್ಟ್ ಬಂದರೆ ಭಾಗ ಬಿ, ಇದು ಪ್ರಾಚೀನ ಕಾವ್ಯ ಸಣ್ಣ ಕಥೆಗಳು ಸೇರಿ ಮೂವತ್ತು ಅಂಕಗಳಿಗೆ ಇರುವಂಥದ್ದು. ಒಂದಕ್ಕೆ ನಾವು ಉತ್ತರವನ್ನು ಬರಿಬೇಕು, ಎರಡರಲ್ಲಿ ಒಂದನ್ನು ಬರಿಬೇಕು. ಇದು ಒಂದೊಂದು ಹತ್ತು ಅಂಕಕ್ಕೆ ಇರುವಂಥದ್ದು. ನೆಕ್ಸ್ಟ್ ಬಂದರೆ ಎರಡು ಪ್ರಶ್ನೆಗಳಿಗೆ ಉತ್ತರಿಸಿ ಅಂತೇಳಿ ಒಟ್ಟು ನಾಲ್ಕು ಇದ್ದಾವೆ. ಇದರಲ್ಲಿ ಯಾವುದಾದ್ರೂ ನಮಗೆ ಯಾವುದು ಅನುಕೂಲ ಇದೆ ಅವಕ್ಕೆ ಎರಡನ್ನು ನಾವೇನು ಮಾಡಬೇಕು, ಬರಿಬೇಕು. ಒಂದೊಂದು ಹತ್ತು ಅಂಕಗಳಿಗೆ ಇರುವಂಥದ್ದು. ನೆಕ್ಸ್ಟು ವಿಭಾಗ ಸಿ ಬಂದರೆ ಗದ್ಯ ವಿಮರ್ಶೆ ಸನ್ನ ಸಮ ಸಂಬಂಧಪಟ್ಟಂತೆ ಮೂವತ್ತು ಅಂಕಗಳಿಗೆ ಇರುವಂಥದ್ದು. ಇದರಲ್ಲಿ ಎರಡು ಕೊಟ್ಟಿದ್ದರೆ ಒಂದನ್ನು ನಾವು ಬರಿಬೇಕು. ಇವು ಕೂಡ ಹತ್ತು ಅಂಕಕ್ಕೆ ಇರುವಂಥದ್ದು.
ನೆಕ್ಸ್ಟ್ ಬಂದರೆ ಒಂದು ವಿಷಯಕ್ಕೆ ಟಿಪ್ಪಣಿಯನ್ನು ಬರೆಯಿರಿ. ಆಲೂರು ವೆಂಕಟರಾಯರ ಬದುಕು ಬರಹವನ್ನರ ಆಯಿತು, ಗಿರಣಿಯ ವಿಸ್ತಾರ ನೋಡಯ್ಯ ಲೇಖನದ ಪ್ರಮುಖ ಆಶಯಗಳನ್ನಾದ್ರೂ ಬರೀಬೋದು. ಒಂದು ಸತಿ ಓದಿದ್ರೆ ನಿಮಗೆ ಅತ್ಯಂತ ಹೆಚ್ಚು ನೆನಪಿನಲ್ಲಿ ಉಳಿತವೆ. ಯಾಕೆಂದರೆ ಎಲ್ಲ ಕಥನ ಕವನಗಳು ಕಥೆ ರೂಪದಲ್ಲಿದ್ದಾವೆ. ನೀವು ಒಂದು ಸತಿ ಪುಸ್ತಕವನ್ನು ಓದಿ ಭಾಳ ಸಾಹಿತ್ಯಾತ್ಮಕವಾಗಿ ಭಾಳ ಚೆನ್ನಾಗಿದ್ದಾವೆ. ಒಂದು ಪ್ರಶ್ನೆಗೆ ಉತ್ತರಿಸಿ ಅಂತೇಳಿ ಕನ್ನಡದಲ್ಲಿ ಬೌದ್ಧರು ಗ್ರಂಥಗಳನ್ನು ರಚಿಸಿದ್ದಾರೆಯೇ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಅಂತೇಳಿ, ಮತ್ತು ಜನ್ನನ ಪ್ರಣಯ ನಿರೂಪಣೆ ಕಾವ್ಯಗಳಲ್ಲಿ ಯಾವ ರೀತಿ ಬಂದಿದೆ ಅಂತಕ್ಕಂಥದ್ದನ್ನು ಬರೆಯುವಂಥದ್ದು, ಎರಡರಲ್ಲಿ ಒಂದನ್ನು ಬರೆಯುವಂಥದ್ದು. ನೆಕ್ಸ್ಟು ಒಂದು ವಿಷಯಕ್ಕೆ ಟಿಪ್ಪಣಿಯನ್ನು ಬರೀರಿ ಅಂತೇಳಿ, ಒಂದು ಯಾವ್ದಾರ ಜಿ ಎಸ್ ಶಿವರುದ್ರಪ್ಪನ ಬಗ್ಗೆ ಆಯಿತು, ಸಾಹಿತ್ಯದಲ್ಲಿ ಬದ್ಧತೆಯ ಬಗ್ಗೆ ಆಯಿತು, ಬರೆದ್ರೆ ನಿಮಗೆ ಐದು ಅಂಕ ಸಿಗುವಂಥದ್ದು. ಅಂದರೆ ಒಂದಕ್ಕೊಂದು ಚಾಯ್ಸ್ ಇರುವಂಥದ್ದು, ಒಂದು ಬರೆದ್ರೆ ಸಾಕು. ನೆಕ್ಸ್ಟ್ ಬಂದರೆ ಫಂಡಮೆಂಟಲ್ ಆಫ್ ಕಂಪ್ಯೂಟರ್ ಅಪ್ಲಿಕೇಶನ್ಸ್, ಅಂದರೆ ಇದೆಲ್ಲರಿಗೂ ಕಡ್ಡಾಯವಾದ ಪ್ರಶ್ನೆ ಪತ್ರಿಕೆ, ಬಿ ಎ ಬಿ ಕಾಮು ಎಲ್ಲರಿಗೂ ಸಂಬಂಧಪಟ್ಟಂತಹ ಪ್ರಶ್ನೆ ಪತ್ರಿಕೆ. ಫಸ್ಟು ಇದರಲ್ಲಿ ನಾಲ್ಕು ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕು, ಒಂದೊಂದಕ್ಕೆ ಐದು ಅಂಕ ಇರುವಂಥದ್ದು. ಆಪರೇಟಿಂಗ್ ಸಿಸ್ಟಮನ್ನು ವ್ಯಾಖ್ಯಾನಿಸಿ ಅದರ ಕಾರ್ಯಗಳನ್ನು ಬರೆಯಿರಿ. ಆಲ್ಮೋಸ್ಟ್ ಅಲ್ಲಿ ಇವು ರಿಪೀಟೆಡ್ ಆಗ್ತಾನೆ ಇರ್ತವೆ, ಇವೇ ಪ್ರಶ್ನೆಗಳು ರಿಪೀಟೆಡ್ ಆಗ್ತವೆ. ನೀವು ಸ್ವಲ್ಪ ಇವನ್ನ ನೀವು ನೋಡ್ಕೊಂಡ್ರೆ ಈಸಿಯಾಗಿ ಇದನ್ನು ಬರಿಬೋದು. ಅಂದರೆ ಆಪ್ಷನ್ಸ್ಗಳು ಎಲ್ಲ ಇರೋದ್ರಿಂದ ರಿಪೀಟೆಡ್ ಹಾಗೆ ಆಗ್ತವೆ. ನೆಕ್ಸ್ಟ್ ಬಂದರೆ ವಿಭಾಗ ಪಾರ್ಟ್ ಬಿಗೆ ಬಂದರೆ ಇದರಲ್ಲಿ ನಾವು ಮೂರಕ್ಕೆ ಬರಿಬೇಕು. ಒಟ್ಟು ನಮಗೆ ಹನ್ನೊಂದು ಕ್ವಶನ್ಗಳು ಇರ್ತವೆ, ಅಂದರೆ ಎರಡು ಆಪ್ಷನ್ಗಳು ಇರ್ತವೆ, ಇವುಗಳನ್ನು ಬರೆಯುವಂಥದ್ದು. ನೆಕ್ಸ್ಟು ಪಾರ್ಟ್ ಸಿಗೆ ಬಂದರೆ ಇದರಲ್ಲಿ ದೀರ್ಘ ಉತ್ತರಗಳನ್ನು ಬಯಸುವಂಥದ್ದು, ಚಿತ್ರಗಳು ಟೇಬಲ್ಲು ಸೇರಿಸುವ ಮೂಲಕ ಸಿಟಿ ಪವರ್ ಪಾಯಿಂಟ್ನಲ್ಲಿ ಹೇಗೆ ಸ್ಲೈಡ್ಗಳನ್ನು ರಚಿಸ್ತೀರಿ ಎಂಬುದನ್ನು ವಿವರಿಸಿ ಅಂತೇಳಿ ಯಾವುದೋ ಎರಡಕ್ಕೆ ಬರೆಯುವಂಥದ್ದು. ಒಟ್ಟು ನಾಲ್ಕು ಇರ್ತವೆ, ಯಾವುದಾದ್ರು ಎರಡನ್ನು ಬರೆಯುವ. ಎಮ್ ಎಸ್ ವಿಂಡೋಸ್ ವಿವಿಧ ಘಟಕಗಳನ್ನು ವಿವರಿಸಿ ಅಂತ ಕೇಳುವಂಥದ್ದು, ನೆಟ್ವರ್ಕ್ ಟೆಂಪೋಲಾಲಜಿಸ್ ಬಗ್ಗೆ ಬರೀರಿ ಅಂತ ಕೇಳುವಂಥದ್ದು, ಕಂಪ್ಯೂಟರ್ನ ವಿವಿಧ ತಲೆಮಾರುಗಳನ್ನು ವಿವರಿಸಿ ಅಂತ ಕೇಳುವಂಥದ್ದು. ಈ ಇದಕ್ಕೆ ನಿಮಗೆ ಒಂದೊಂದಕ್ಕೆ ಹದಿನೈದು ಅಂಕಗಳು ಇರುವಂಥದ್ದು, ಎರಡು ಬರೆದ್ರೆ ಮೂವತ್ತು ಅಂಕಗಳು ಸಿಗುವಂಥದ್ದು. ಇಲ್ಲಿಗೆ ಮುಗಿದೋಯ್ತು ಫಂಡಮೆಂಟಲ್ಲು. ನೆಕ್ಸ್ಟ್ ಬಂದರೆ ಸೋಸಿಯಾಲಜಿ ಯಾರೆಲ್ಲ ತಗೊಂಡಿರ್ತಾರೆ ಅವರಿಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಪತ್ರಿಕೆ. ಇಲ್ಲೂ ಕೂಡ ನಾಲ್ಕು, ಒಟ್ಟು ಆರು ಕ್ವಶನ್ಗಳಿರ್ತವೆ. ಇದರಲ್ಲಿ ನಾಲ್ಕಕ್ಕೆ ಮಾತ್ರ ಉತ್ತರವನ್ನು ಬರೀಬೇಕು, ಒಂದೊಂದಕ್ಕೆ ಐದು ಅಂಕ ಇರುವಂಥದ್ದು. ಇಲ್ಲಿ ನೋಡ್ಬೋದು ಭಾರತೀಯ ಸಮಾಜದ ಲಕ್ಷಣಗಳು, ಧರ್ಮ ಎಂದರೇನು, ವಿವಾಹದ ಪ್ರಕಾರಗಳು ಯಾವ್ಯಾವು, ಇವನ್ನೆಲ್ಲ ನಾವು ನೋಡ್ಬೋದು. ಪರಿಶಿಷ್ಟ ಪಂಗಡ ಅಂದರೆ ಯಾರು, ಅಲ್ಪಸಂಖ್ಯಾತರ ವಿಧಗಳನ್ನು ತಿಳಿಸಿ, ಒಟ್ಟು ಆರಕ್ಕೆ. ನೆಕ್ಸ್ಟು ಸೆಕ್ಷನ್ ಬಿ ಬಂದರೆ ಇಲ್ಲಿ ದೀರ್ಘ ಉತ್ತರಗಳನ್ನು ಬಯಸುವಂಥದ್ದು, ಮೂರು ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಬರೀಬೇಕು. ಇಲ್ಲಿ ನಮಗೆ ಎಷ್ಟಿರ್ತವೆ ಅಂತಂದರೆ ಎರಡು ಆಪ್ಷನ್ಗಳು ಸಿಗ್ತವೆ.
ಜಾತಿಯ ಉಗಮದ ಬಗ್ಗೆ ಸಿದ್ಧಾಂತವನ್ನು ಬರೆಯಿರಿ, ಪರಿಶಿಷ್ಟ ಜಾತಿಗಳಿರುವಂತಹ ಸಾಂವಿಧಾನಿಕ ಸವಲತ್ತುಗಳನ್ನು ಬರೆಯಿರಿ, ಸ್ತ್ರೀವಾದದ ತೀವ್ರಗಾಮಿ ಸಿದ್ಧಾಂತವನ್ನು ಪರಿಶೀಲಿಸಿ, ಭಾರತದ ಮಹಿಳೆಯರ ಚಳವಳಿಯ ವಿವಿಧ ಹಂತಗಳನ್ನು ತಿಳಿಸಿ, ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳನ್ನು ಚಳುವಳಿಗಳನ್ನು ವಿವರಿಸಿ ಅಂತ ಕೇಳಿರುವಂಥದ್ದು. ನೆಕ್ಸ್ಟು ಪಾರ್ಟ್ ಸಿಗೆ ಬಂದರೆ ಇವು ಹದಿನೈದು ಅಂಕದ ಪ್ರಶ್ನೆ, ಎರಡನ್ನು ಬರೀಬೇಕು. ಇಲ್ಲಿ ನಾಲ್ಕು ಕ್ವಶನ್ಗಳಿರ್ತವೆ, ನೀವು ಇದರಲ್ಲಿ ಎರಡನ್ನು ಮಾತ್ರ ಬರೀಬೇಕಾಗುತ್ತೆ. ರಾಜಕೀಯದಲ್ಲಿ ಜಾತಿಯ ಪಾತ್ರವನ್ನು ಚರ್ಚಿಸಿ, ಧರ್ಮದ ಕಾರ್ಯಗಳನ್ನು ಪರಿಶೀಲಿಸಿ, ಭಾರತದಲ್ಲಿ ಸ್ವಾತಂತ್ರ್ಯ ನಂತರ ಮಹಿಳೆಯರ ಸಬಲೀಕರಣಕ್ಕಾಗಿ ಅಳವಡಿಸಿಕೊಂಡಿರುವಂತಹ ಶಾಸನಗಳನ್ನು ಅಂದರೆ ಸಂವಿಧಾನದ ಸವಲತ್ತುಗಳನ್ನು ಬರೀರಿ ಅಂತ ಕೇಳಿರುವಂಥದ್ದು. ಆಧುನಿಕ ಭಾರತದಲ್ಲಿ ಸಾಮಾಜಿಕ ಚಳುವಳಿಗಳನ್ನು ಕುರಿತು ಚರ್ಚಿಸಿ ಅಂತ ಕೇಳಿರುವಂಥದ್ದು. ಇದು ಸೋಷಿಯಾಲಜಿ ಪೇಪರ್ ಮುಕ್ತಾಯವಾಯಿತು. ನೆಕ್ಸ್ಟ್ ಬಂದರೆ ಹಿಸ್ಟ್ರಿ ಪೇಪರ್. ಇದು ಕೂಡ ಎಲ್ಲರಿಗೂ ಕಾಮನ್ ಪೇಪರ್ ಆಗಿರ್ತೈತೆ, ಯಾರೆಲ್ಲ ತಾನಿದ್ರು ಅವರಿಗೆ ಕಾಮನ್ ಪೇಪರ್ ಆಗಿರ್ತೈತೆ. ಭಾರತದ ಇತಿಹಾಸ ಮತ್ತು ಸಾಂಸ್ಕೃತಿಕ ಕ್ರಿಸ್ತಶಕ ಸಾವಿರದ ಐನೂರ ಇಪ್ಪತ್ತಾರರಿಂದ ಸಾವಿರದ ಎಂಟುನೂರ ಐವತ್ತೇಳು ಅಂದರೆ ಸ್ವಾತಂತ್ರ್ಯ ಸಂಗ್ರಾಮದಾಗ ಇರುವಂತಹ ಪೇಪರು. ಇದರಲ್ಲಿ ಸೆಕ್ಷನ್ ಎಗೆ ಬಂದರೆ ಇದು ಕೂಡ ಎಂಬತ್ತು ಅಂಕಕ್ಕೆ ಬರೆಯುವಂಥದ್ದು. ಇಲ್ಲಿ ನಾಲ್ಕು ಪ್ರಶ್ನೆಗಳಿರ್ತವೆ, ಒಟ್ಟು ಆರು ಪ್ರಶ್ನೆಗಳಿರ್ತವೆ. ಇದರಲ್ಲಿ ನಾಲ್ಕಕ್ಕೆ ಬರೀಬೇಕು, ಒಂದೊಂದು ಐದು ಅಂಕಕ್ಕೆ ಇರುವಂಥದ್ದು. ಅಕ್ಬರ್ ನಾಮ, ಶಹಜಹಾನ್, ಸೋಫಿ ಪಂಥ, ಫ್ರೆಂಚರು ಈ ರೀತಿ ಇರುವುದನ್ನು ನಾವು ನೋಡ್ಬೋದು. ಇವ್ರ ಬಗ್ಗೆ ಏನು ಮಾಡಬೇಕು, ಬ ಬಕ್ಸರ್ ಕದನ, ಇವ್ರ ಬಗ್ಗೆ ನಾವೇನು ಮಾಡಬೇಕು, ವಿವರಣೆಯನ್ನು ಬರೆಯುವಂಥದ್ದು. ನೆಕ್ಸ್ಟು ಸೆಕ್ಷನ್ ಬಿಗೆ ಬಂದರೆ ಇವು ಮೂರಕ್ಕೆ ಬರೀಬೇಕು. ಒಟ್ಟು ನಮಗೆ ಒಂದೊಂದಕ್ಕೆ ಹತ್ತು ಅಂಕ ಇರುವಂಥದ್ದು. ಬಾಬರ್ ಸೈನಿಕರ ಸಾಧನೆ, ಔರಂಗಜೇಬನ ಧಾರ್ಮಿಕ ನೀತಿ, ಮೊಘಲರ ಸಮಾಜವನ್ನು ಕುರಿತು ಟಿಪ್ಪಣಿ, ಮೂರನೇ ಪಾಣಿಪತ್ತು ಯುದ್ಧವನ್ನು ಕಾರಣ ಮತ್ತು ಅದರ ಫಲಿತಾಂಶಗಳು, ಪ್ಲಾಸಿ ಕದನ ಕಾರಣ ಮತ್ತು ಫಲಿತಾಂಶಗಳನ್ನು ಕುರಿತು ಬರೆಯಿರಿ ಅಂತ ಇರುವಂಥದ್ದು. ನೆಕ್ಸ್ಟು ಪಾರ್ಟ್ ಅಥವಾ ಸೆಕ್ಷನ್ ಸಿಗೆ ಬಂದರೆ ಇವು ಹದಿನೈದು ಅಂಕದ ಪ್ರಶ್ನೆ, ಎರಡಕ್ಕೆ ಬರೀಬೇಕು. ಇಲ್ಲಿ ನಾಲ್ಕು ಕ್ವಶನ್ ಇರ್ತವೆ. ಶಾ ಶೇರ್ ಶಹಾನ ಆಡಳಿತ ಸುಧಾರಣೆ, ಮೊಘಲರ ಕಲೆ ಮತ್ತು ವಾಸ್ತುಶಿಲ್ಪ, ಶಿವಾಜಿಯ ಮಿಲಿಟರಿಯ ಸಾಧನೆಗಳನ್ನು ವಿವರಿಸಿ, ಬ್ರಿಟಿಷರ ಭೂಕಂದಾಯ ಮತ್ತು ಸುಧಾರಣೆಗಳನ್ನು ಚರ್ಚಿಸಿ ಅಂತ ಕೇಳಿರುವಂಥದ್ದು. ನೆಕ್ಸ್ಟ್ ಬಂದರೆ ಐಚ್ಛಿಕ ಕನ್ನಡ. ಇಲ್ಲಿ ವಿಭಾಗ ಹೇಗೆ ಬಂದರೆ ಇದು ಇಪ್ಪತ್ತು ಅಂಕಕ್ಕೆ ಇರುವಂಥದ್ದು. ಸೇಮ್ ಲ್ಯಾಂಗ್ವೇಜ್ ಹೆಂಗಿದೆ ಹಂಗೆ ಇರ್ತೈತೆ. ಎರಡರ ಭಾವವನ್ನು ಸಂದರ್ಭ ಸಹಿತ ವಿವರಿಸಿ ಅಂತೇಳಿ ಒಂದೊಂದಕ್ಕೆ ನಾಲ್ಕು ಅಂಕ, ಅಂದರೆ ಇಲ್ಲಿ ಎರಡಕ್ಕೆ ಬರೀಬೇಕು. ಇದಕ್ಕೆ ಭಾವಾರ್ಥ ಕವಿ ಪರಿಚಯದೊಂದಿಗೆ ಸಂದರ್ಭವನ್ನು ವಿವರಿಸಿ ಬರೆಯುವಂಥದ್ದು, ಪದ್ಯದ ಭಾವಾರ್ಥವನ್ನು ಬರೆಯುವಂಥದ್ದು, ಜೊತೆಗೆ ಸಂದರ್ಭವನ್ನು ವಿವರಿಸಿ ಕವಿಯ ಪರಿಚಯವನ್ನು ಹಾಕಿದರೆ ನಮಗೆ ಅಂಕಗಳು ಲಭಿಸುವಂಥದ್ದು. ಇದು ಹರಿಶ್ಚಂದ್ರ ಕಾವ್ಯದಲ್ಲಿ ಬರುವಂಥದ್ದು. ಪುರದ ಪುಣ್ಯಂ ಪುರುಷರೂಪದಿಂದ ಹೋಗುತ್ತಿದೆ ಏನಿದೆ ಇದು, ಇವನ್ನ ನೀವು ನೋಡ್ಬೋದು. ಎಂಟು ಪದಗಳಿಗೆ ಅರ್ಥವನ್ನು ಬರಿಬೇಕು. ಇದಕ್ಕೆ ಒಂದೊಂದು ಪದಕ್ಕೆ ಅರ್ಧ ಅಂಕ ಇದೆ, ಇವುಗಳನ್ನು ನೀವು ನೋಡ್ಕೋಬೋದು. ನೆಕ್ಸ್ಟ್ ಒಂದು ವಿಷಯವನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಋಷಭ ಮುಖ ವಿಶ್ವಾಮಿತ್ರ, ಇವರಲ್ಲಿ ಯಾರ್ದಾರ ಒಬ್ಬರದನ್ನು ನಾವು ಬರೆದ್ರೆ ನಮಗೆ ಒಂದೊಂದಕ್ಕೆ ನಾಲ್ಕು ಅಂಕ ಸಿಗುವಂಥದ್ದು. ಎರಡರ ಸಂದರ್ಭ ಸ್ವಾರಸ್ಯವನ್ನು ವಿವರಿಸಿ ಅಂತ ಕೇಳಿದರೆ ಇದನ್ನಾದರೂ ಬರಿಬೋದು, ಇದನ್ನಾದರೂ ಬರಿಬೋದು. ಇದಕ್ಕೆ ಇದಕ್ಕೆ ಕೊಟ್ಟಿರುವಂಥದ್ದು ಆಪ್ಷನ್ನು. ಒಂದೊಂದು ಓನ್ಲಿ ಎರಡು ಅಂಕಕ್ಕೆ ಮಾತ್ರ ಇರುವಂಥದ್ದು. ನೀವು ನೋಡಿ ಬರೀಬೇಕು, ಒಂದೊಂದು ಪೇಜ್ ಬರೆಯೋಕೆ ಹೋಗ್ಬಾರ್ದು. ಇವಕ್ಕೆಲ್ಲ ಸಿಂಪಲಾಗಿ ಎರಡು ಅಂಕಕ್ಕೆ ಎಷ್ಟು ಬೇಕೋ ಅಷ್ಟೇ ಬರೀಬೇಕು, ಯಾಕೆಂದರೆ ನಿಮಗೆ ಲಾಸ್ಟ್ ಟೈಮ್ ಬೇಕಲ್ಲ. ನೆಕ್ಸ್ಟ್ ಬಂದರೆ ವಿಭಾಗ ಬಿಗೆ ಬಂದರೆ ಇವು ಹತ್ತತ್ತು ಮಾರ್ಕ್ಸಿಗೆ ಅಂಕ ಒಂದನ್ನು, ಇವು ಎರಡರಲ್ಲಿ ಒಂದನ್ನು ಬರೀಬೇಕು. ಓಲೆಯ ಅಪಹರಣ ಪ್ರಸಂಗ ಮತ್ತು ಹರಿಹರ ಬಸವರಾಜ ದೇವರ ರಗಳೆಯಲ್ಲಿ ವರ್ಣನೆಗಳ ವೈಶಿಷ್ಟ್ಯವನ್ನು ಕುರಿತು ವಿವರಿಸಿ ಅಂತ ಕೇಳುವಂಥದ್ದು. ಇದರಲ್ಲಿ ಒಂದನ್ನು ಬರೆಯುವಂಥದ್ದು, ಇದು ಹತ್ತು ಅಂಕಕ್ಕೆ ಇರುವಂಥದ್ದು. ಗಾಣರಾಣಿಯರ ಪ್ರಸಂಗವನ್ನು ಸ್ವಾರಸ್ಯವನ್ನು ವಿವರಿಸಿ ಅಂತ ಕೇಳಿರುವಂಥದ್ದು. ರಾಜ್ಯದ ಸಮರ್ಪಣಾ ಸಂದರ್ಭವು ಹರಿಶ್ಚಂದ್ರ ಕಾವ್ಯದಲ್ಲಿ ಹೇಗೆ ಮೂಡಿಬಂದಿದೆ ನಿರೂಪಿಸಿ ಅಂತ ಕೇಳಿರುವಂಥದ್ದು. ಎರಡು ವಿಷಯಗಳನ್ನು ಕುರಿತು ಟಿಪ್ಪಣಿ, ಇದಕ್ಕಾದರೂ ಬರೀಬೋದು, ಇದಕ್ಕಾದರೂ ಬರಿಬೋದು. ಒಂದೊಂದಕ್ಕೆ ಐದು ಅಂಕ ಇರುವಂಥದ್ದು. ಇದು ಇದಕ್ಕೆ ಆಪ್ಷನ್ನು. ನೀವು ಈ ಆಪ್ಷನ್ನ ಇದಕ್ಕೆ ತಾನಂಗಿಲ್ಲ, ಈ ಆಪ್ಷನ್ನ ಇದಕ್ಕೆ ತಾನಂಗಿಲ್ಲ. ಇವೆರಡರಲ್ಲಿ ಒಂದನ್ನು ಇದರಲ್ಲಿ ಬರಿಬೇಕು, ಇವೆರಡರಲ್ಲಿ ಒಂದನ್ನು ಇದರಲ್ಲೇ ಬರಿಬೇಕು, ಅದು ನೆನ್ಪಿಟ್ಕೊಳ್ರಿ. ನೆಕ್ಸ್ಟ್ ಬಂದರೆ ವಿಭಾಗ ಸಿಗೆ ಬಂದರೆ ಇದು ಹತ್ತು ಅಂಕದ ಪ್ರಶ್ನೆ, ಒಂದನ್ನು ಇವೆರಡು ಇರ್ತವೆ, ಎರಡರಲ್ಲಿ ಯಾವ್ದಾದ್ರು ಒಂದನ್ನು ಬರೀಬೇಕು. ನೆಕ್ಸ್ಟ್ ಒಂದು ವಿಷಯವನ್ನು ಕುರಿತು ಟಿಪ್ಪಣಿ ಬರೀರಿ, ಇವು ಎರಡು ಇರ್ತವೆ, ಇದರಲ್ಲಿ ಯಾವುದಾದ್ರೂ ಒಂದನ್ನು ಬರೀಬೇಕು, ಒಂದಕ್ಕೆ ಐದು ಅಂಕ ಇರುವಂಥದ್ದು. ನೆಕ್ಸ್ಟು ಇವೆರಡರಲ್ಲಿ ಒಂದು ಬೆರಳಿಗೆ ಕೊರಳು, ಗುರು ಕರ್ಮ ಯಜ್ಞ ತತ್ವ ಏನಿದ್ದಾವೆ ಇದರಲ್ಲಿ ಇವೆರಡರಲ್ಲಿ ಒಂದನ್ನು ಬರೀಬೇಕು, ಒಂದೊಂದಕ್ಕೆ ಹತ್ತು ಅಂಕ ಇರುವಂಥದ್ದು. ನೆಕ್ಸ್ಟ್ ಒಂದು ವಿಷಯವನ್ನು ಕುರಿತು ಟಿಪ್ಪಣಿ ಬರೀರಿ, ಯಾವ್ದಾದ್ರು ಒಂದನ್ನು ಬರೀಬೇಕು, ಇವಕ್ಕೆ ಐದೈದು ಅಂಕ ಇರುವಂಥದ್ದು. ಇಷ್ಟು ನಮ್ಮ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಶ್ನೆ ಪತ್ರಿಕೆಗಳು ಅಂತ ಹೇಳ್ತಾ thank you for watching video.